ಅವ ಮಾಸ್ತರ್ ಇದ್ದರಿದ್ದ ಮಾಸ್ತರ್ ಅಂದ ಯಾವ ನೀ ರಕ್ಕಿ ಹಿಂಗ ನಾ ಕಿರಿ ನಾ ಹಿಂಗ ಹೊಂಟಿ ಅಂದಾಗ ಅವಾಗ ಅವ ಟ್ರೈನ್ ಟ್ರೈನರೆ ಹೋಗ್ಯದ ನಾಳೆ ಮುಂಜಾನೆನೆ ಸಿಗ್ತದ ಏನ ಟ್ರೈನ್ ಇವತ್ತಿಲ್ಲ ಇಲ್ಲೇ ನಂದೊಂದು ರೂಮ್ ಅದ ಆ ರೂಮ್ನೇ ಮುಕು ಮುಂಜಾನೆ ಅದ್ ಹೋಗಿ ನೀನು ನನ್ನ ತಂಗಿ ಸಮಾನತ್ ಮಗ ಹೇಳ್ದ ಅದ ಹೇಳ್ದ ಕಾಮುಕ ಹೇಳಿ ಅವಾಗ ಕಿ ನಿಮ್ಮ ಅವನ ಮ್ಯಾಲೆ ಇಸ್ವ ಏನೋ ತಂಗಿ ಸಮಾನ ಅತ್ತಂದ್ರೆ ಒಂದು ವಿಶ್ವಾಸ ಶಿಟ್ಟು ಇನ್ನು ಅನಿವಾರ್ಯ ಪ್ರಸಂಗ ಎಲ್ಲಿ ನಿಂದಲಕ್ಕೆ ಜಾಗ ಇದ್ದಿದ್ದಿಲ್ಲ ಹೋಗಿ ಅವನ ರೂಮ್ನಾಗ ಮುಕ್ಕೊಂಡಳು ನಾ ಹೊರ ಮುಕ್ಕೊತೀನಿ ನೀವು ಒಳ ಮುಖ ಅಂದ ಅವಾಗ ಆಕೆ ತಾಯಿ ಒಳ ಮುಕ್ಕೊಂಡಳು ಬಾಗಿಲು ಹಾಯ್ಕೊಂಡು ಇವ ಹೊರ ಮುಕ್ಕೊಂಡಿದ್ದ ಕಾಮುಕ ರಾತ್ರಿ ತೆಲಗಿ ಕಾಮೇರಿ ಅವಾಗ ಅಂದ ಜರ ಬಾಗಿಲು ತೆರೀರಿ ನಾನು ಸ್ವಲ್ಪ ನೀರು ಕುಡಿತೀನಂದ ಅವಂದೇ ರೂಮ್ ತಿನ್ನ ತೆರೆಯಲತ್ತೆ ಹೆಂಗೆ ಹತ್ತಾಳಕಿ ಬಾಗಲ ತೆರೆದಳು ಈ ಮಗ ಹೋದ ಆಕಿ ಹೇಳ್ತಾನೆ ನೋಡು ನಿನ್ನ ಮ್ಯಾಲ ನನ್ನ ಮನಸ್ಸಾಗ್ಯದ ನನ್ನ ಭೋಗ ಕೂಡ್ಬೇಕಂದಾಗ ಅವಾಗ ಕಿ ಅತ್ತಾಳೆಯ ಪುಣ್ಯಾತ್ಮ ನನಗೆ ತಂಗಿ ಅತ್ತೇಳಿ ಮಾತಾಡಿ ನೀ ಒಳಗೆ ನನಗೆ ಜಾಗ ಕೊಟ್ಟು ಈಗ ನೋಡಿದ್ರ ನಡು ರಾತ್ರಿ ಆಗ ಕಾಮುಕಾಗಿ ಬಂದು ನಾನು ತೆಕ್ಕಿ ಬೀಳಕ್ಕೆ ಬಂದಿ ಇದು ಚಲೋ ಅಲ್ಲ ನೋಡು ಅಂದಾಗ ಅವಾಗಕ್ಕೆ ಅಕ್ಕಿಗೆ ಹತ್ತ ನಮ್ಮ ಸ್ಟೇಷನ್ ಮಾಸ್ತರ್ ನೋಡು ಏನಂತ ಇಲ್ಲಿ ಯಾರೂ ಹೇಳೋರಿಲ್ಲ ಇಲ್ಲಿ ನೀ ಹತ್ರ ಕೇಳೋರ್ ನೀ ಬಂಡ ಮಾಡಿದ್ರು ಯಾರು ಕೇಳೋರಿಲ್ಲ ನನ್ನ ಮಾತು ಕೇಳಿ ನನ್ನ ಸಂಗಟ ಮಕ್ಕೊತ್ತು ಏನು ಮತ್ತ ಇಲ್ಲಿ ಮತ್ತೆ ವ್ಯವಹಾರ ಬ್ಯಾರೆ ಅನ್ನುವಂತ ವಿಚಾರ ಮಾತಾಡಿದಾಗ ಅವಾಗ ಕೇಳ್ತಾಳ ಇನ್ ಅನಿವಾರ್ಯ ಪ್ರಸಂಗ ಬತ್ತು ಹೆಂಗೆ ಮಾಡಿ ಇದ್ರಂದ ನ ಹೇಳಿ ವಿಚಾರ ಮಾಡಿಕೊಂಡು ಅವಾಗ ಕೇಳ್ತಾಳ ನಿಮಗೆ ನನ್ನ ಮೇಲೆ ಮನಸ್ಸಾಗ್ಯದಿಲ್ಲ ಹಂಗಾದ್ರೆ ನೀವು ಇಲ್ಲೇ ಕುಂದ್ರಿ ನಾವು ಹೊರಗೆ ಒಂದಕ್ಕೆ ಮಾಡಿ ಬರ್ತೀನಿ ಅಂದಕ್ಕಿನೇ ಅವನಿಗೆ ಒಳಗೆ ಕುಂದರ್ಸಿದಳು ಆ ತನ್ನ ಮಲಗಿದ ಖುಷಿಗು ಅಲ್ಲೇ ಗಂಡು ಗಂಡು ಖುಷಿ ಅಲ್ಲೇ ಬಿಟ್ಟಳು ಹೊರಗೆ ಬಂದು ಪಟ್ನೆ ಹಾಕಿ ಚಿಲಕ ಹಾಕಿ ಬಿಟ್ಟಳು ಅವಾಗ ಅಕ್ಕತ್ತಾಳ ಏಯ್ ಕಿಟಕಿಯ ನೋಡ್ಲಕ್ಕತ್ತವ ಏಯ್ ಸುಮಾರು ಮನುಷ್ಯ ಅಲ್ಲೋ ತೇಳಿ ನನಗೆ ಜಾಗ ಕೊಟ್ಟು ರಾತ್ರಿ ಬಂದು ಕಾಮುಖದಿಂದ ನನ್ನ ಪತಿವರ್ತ ಧರ್ಮ ಹಾಳು ಮಾಡ್ಲಕ್ಕೆ ಬಂದಿ ಅಲ್ಲೋ ಮನುಷ್ಯ ಕೇಳಿ ಅವಾಗ ಬೈತಾಳ ಅವಾತನ ನೋಡು ನೀ ಒಳಗೆ ಬರ್ತೀಯೋ ಏನು ಇಲ್ಲೋ ಒಳಗೆ ಬರಲಿಲ್ಲ ಅಂದ್ರೆ ನೀನು ಖುಷಿನ ಜೀವ ಹೊಡಿತೀನಂದ ಅದ ನೀನು ಖುಷಿನ ಜೀವ ಹೊಡಿತೀನಂದ ಅವಾಗ ಕೇಳ್ತಾಳೆ ಬೇಕಂದ್ರೆ ನನ್ನ ಖುಷಿನ ಜೀವ ಹೊಡೆದ್ರು ನಾ ಒಳಗೆ ಬರೋದಿಲ್ಲ ಅಂದ್ರೆ ನೋಡಿ ತನ್ನ ಧರ್ಮಕ್ಕಾಗಿ ಅವಾಗ ಹೊರಗ ನಿತ್ತಲ್ಲಿ ಇಕ್ಕಿ ಬೈತಳು ಒಳಗೆ ನಿತ್ತಲ್ಲಿ ಅವ ಬೈತಿದ್ದ ಇಟ್ಟಾಗೋದ್ರಾಗಿ ಇಕ್ಕಿ ಹಿಂಗಾದ್ರೆ ಬರೋಂ ಕಾಣಿಸಲ್ಲ ಹೇಳಿ ಮಲಗಿದ ಆರು ತಿಂಗಳ ಗಂಡ ಕೂಸಿಗೆ ಎತ್ತಿ ತಗೊಂಡು ಒಂದು ಕೈ ಕಡಿತ ನೋಡು ಒಳಗೆ ಬರ್ತೇನೆ ಇಲ್ಲಂದ ಅವಾಗ ನಾ ಒಳಗೆ ಬರಂಗಿಲ್ಲ ಅಂದಳು ಬೇಕಂದ್ರೆ ಇಂಥ ಮಕ್ಕಳು ನಾಳೆ ನನ್ನ ಪತಿವರ್ತ ನಾ ಕಾಯ್ಕೊಂಡು ಹೋದ್ರೆ ನನ್ನ ಗಂಡನ ಸಂಗಟ ಕೂಡಿ ಇಂಥ ಹತ್ತು ಮಕ್ಕಳು ಹಡಿಬೋದು ಕರೆ ನನ್ನ ಧರ್ಮ ಬಿಡುವುದಿಲ್ಲ ಅಂದ್ರೆ ಆ ತಾಯಿ ಹೌದಾ ಅವಾಗ ಇವತ್ತ ನೋಡು ವಿಚಾರ ಮಾಡು ವಿಚಾರ ಮಾಡಂದ ವಿಚಾರ ಮಾಡಂದರು ಆ ತಾಯಿ ಅತ್ತಳ ನೀ ಕೊಲ್ತಿ ಕೊಲ್ಲಂದಳು ಅವಾಗ ಒಂದು ರಟ್ಟಿ ಒಂದು ಕೈ ಕಡ್ದ ಕೂಶಿನ ಕೈ ಈಗರೆ ಬರ್ತಿಲ್ಲಂದ ಬರಂಗಿಲ್ಲ ಅಂದಳು ಅವಾಗ ಮತ್ತೊಂದು ಕೈ ಕಡಿತೀನಿ ನೋಡ್ದೆ ಹ್ಞೂ ಕಡಿ ಅಂದಳು ಮತ್ತೊಂದು ಕೈ ಕಡದ ಈಗರೆ ಬರ್ತಿಲ್ಲ ನೀನು ಖುಷಿನ ಜೀವ ಹೋತದ ನೋಡೋಣ ಇಲ್ಲ ಬರೋದಿಲ್ಲ ಅಂದಳು ಮತ್ತೊಂದು ಕಾಲ ಕಡದ ಈಗರೆ ಬರ್ತಿಲ್ಲ ಬರೋದಿಲ್ಲ ಅಂದಳು ಮತ್ತೊಂದು ಕಾಲ ಕಡ್ದ ಕಡಿ ಟೈಮಕ್ಕೆ ಆ ಖುಷಿನ ರುಂಡನೆ ಕಡದ ನೀಚ ಮನುಷ್ಯ ಆದ್ರೆ ಅವನಿಗೆ ಕನಿಕರು ಬರಲಿಲ್ಲ ಆ ತಾಯಿ ಹೊರಗೆ ನಿಂತ ತಳತೀಳು ಆದ್ರ ಆಕಿ ತಾಯಿ ವಿಚಾರ ಮಾಡ್ತಾಳ ಆ ಖುಶಿಗಾಗಿ ಹೋದ್ರೆ ನನ್ನ ಪತಿವ್ರತ ಧರ್ಮ ಹಾಳಾಗ್ತದ ಅದ ಜಗತ್ತದೊಳಗೆ ಪರಿಣಾಮ ಪತಿವರ್ತ ಧರ್ಮ ಉಳ್ಳಂಥ ಹೆಣ್ಣಿಗೆ ಹರಿಹರ ಬ್ರಹ್ಮಾದಿಗಳು ಸಹಿತ ಅಂಜಾರಂತ ನನ್ನ ಧರ್ಮ ಹಾಳು ಮಾಡ್ಕೊಂಡು ಮೊಳಕೆ ನಾ ಹೆಣ್ಣಾಗಿ ಹುಟ್ಟಿದ್ರು ಇದೆಲ್ಲ ವ್ಯರ್ಥದಲ್ಲ ತಿಳಿ ತಿಳ್ಕೊಂಡು ಆ ತಾಯಿ ಕಣ್ಣಾಗ ನೀರು ತಂದು ಬಾಯಾಗ ಮಣ್ಣು ಹಾಕೊಂಡು ಹೊರಗೆ ನಿಂತಳತ್ತಾಳ ಆ ಕೂಸಿನ ರುಂಡ ಹೊಡೆದ ನೀಚ ಮನುಷ್ಯ ಎದ್ದು ಎಲ್ಲ ಕಡೆಗೆ ಸುದ್ದಿ ಆಯಿತು ಸುದ್ದಿ ಆದ ಕೂಡಲೇ ಸ್ಟೇಷನ್ದವರು ಪೊಲೀಸ ಪೂಜಾರಿಗಳು ಬಂದು ಅವನಿಗೆ ಒಯ್ದು ಬಂಧನ ಮಾಡಿದ್ರು ಅವಾಗ ಆಕಿಗೆ ಹೇಳ್ತಾರೆ ಏನಂತ ಕೋರ್ಟ್ ಆಗಿನ ಟೈಮದೊಳಗೆ ಸರ್ಕಾರ ಆದೇಶ ಮಾಡಿ ಆಗಿನ ಟೈಮದೊಳಗೆ ಆಕಿಗೆ ಎರಡು ಲಕ್ಷ ರೂಪಾಯಿ ಬಹುಮಾನ ಕೊಟ್ಟದ ಯಾಕ ಯ ನಿನ್ನ ಧರ್ಮಕ್ಕಾಗಿ ನಿನ್ನ ಧರ್ಮ ಬೆಳ್ಳಾರಿಗೋಸ್ಕರವಾಗಿ ಆ ನೀಚ ಟೇಶನ್ ಮಾಸ್ತ ನೀನು ಖುಷಿನ ಕಡದಿ ಬಿ ಸಹಿತ ನಿನ್ನ ಧರ್ಮ ಬೆಳ್ಳಾರ್ದಂಥ ಹೆಣ್ಣು ಮಗಳು ಜಗತ್ತಿನೊಳಗೆ ನಮ್ಮ ಭಾರತ ದೇಶದೊಳಗೆ ಹುಟ್ಟಿದಕ್ಕ ಸ್ವಾರ್ಥಕ್ಕಾಯ್ತು ತಂಗಿ ಅಲ್ಲಿ ಭಾರತ ದೇಶ ಆಗಿನ ಟೈಮ್ದೊಳಗೆ ನಮ್ಮ ಭಾರತ ದೇಶದೊಳಗೆ ಇಂಥ ಅದಾರ ಅಂತೇಳಿ ಎರಡು ಲಕ್ಷ ರೂಪಾಯಿ ನಮ್ಮ ಗೋರ್ಮೆಂಟ್ ಸರ್ಕಾರ ಬಹುಮಾನ ಕೊಡ್ತು ಬಹುಮಾನ ಕೊಡ್ತು ಬಹುಮಾನ ಕೊಡತು ಟೇಷನ್ಗೆ ಏನಂತ ಹೆಸರಿಟ್ರು ಕಳ್ಳಿ ಮಟ್ಟಿ ಟೇಷನ್ ಅಂತೇಳಿ ಆ ತಾಯಿದ ಅಲ್ಲಿ ಕೂನು ಉಳಿಸಿದ್ರು ಅದರ ಸಲುವಾಗಿ ಆಕೆ ಪತಿವರ್ತ ಧರ್ಮ ಬಿಡಲಾರಗೋಸ್ಕರವಾಗಿ ಗೋಸ್ಕರವಾಗಿ ಇಷ್ಟು ಪತಿವರ್ತ ಧರ್ಮದ ಹಿಂಗ ಹಿಂಗ ಧರ್ಮ ಎಷ್ಟು ಮುಖ್ಯ ಅದ ಮತ್ತೆ ನೀವು ಅನ್ನೋದು ಹೆಂಗದ ಮಾತು ಹೇಳಿ ನನ್ನ ಪ್ರಧಾನ ಮುಗೀತು ನನ್ನ ಮಾತನ್ನು ಇಲ್ಲಿಗೆ ಮುಗಿಸಿ ಬಿಡ್ತೀನಿ ಮಾಡ್ತದ್ರಿ ಏ ಇವ್ರ ದಾನ ಅದ ಹೇಳ ಒಂದು ಮಾತು ಹೇಳ್ತೀನಿ ಯಾವ ನೀವು ಕೇಳ್ರಿ ಯವ ಸುಮಿತ್ರ ನೀನು ಗಾಡಿಯ ಕೂತಾಲೆ ಕೇಳ್ಯಾವ ನೀವು ದಾನ್ದವ್ರ ಅದ್ರಿ ಒಂದು ಮಾತು ಹೇಳ್ತೀನಿ ಆ ಒಂದು ಊರಾಗ ನಾಲ್ಕು ಮಂದಿ ಗಂಡಸು ಮಕ್ಕಳಿಗೆ ಜನ್ಮ ಕೊಟ್ಟಿರು ತಾಯಿ ಗಂಡ ಸತ್ತಿದ ನಾಲ್ಕು ಮಂದಿ ಗಂಡಸು ಮಕ್ಕಳಿಗೆ ಬಡತನ ಸಂಸಾರದ ಕೂಲಿ ನಾಲಿ ಮಾಡಿ ಸಾಲಿ ಕಲಿಸಲು ನಾಲ್ಕು ಮಂದಿ ಮಕ್ಕಳು ಬೆಳೆದು ದೊಡ್ಡವರಾದ್ರು ಒಬ್ಬ ಮಗ ಒಕ್ಕಲ್ತನ ಮಾಡ್ಲಾಕತ್ತ ಆ ಮೂರು ಮಂದಿ ಮಕ್ಕಳಿಗೆ ನೌಕರಿ ಬತ್ತು ಏನಂತ ಒಬ್ಬನಿಗೆ ಹೇಗಪ್ಪ ಒಬ್ಬವ ಡಿ ಸಿ ಆದ ಒಬ್ಬವ ಲಾಯರ್ ಆದ ಒಬ್ಬವ ಪಿ ಎಸ್ ಐ ಆದ ಮೂರು ಮಂದಿ ಮಕ್ಕಳು ಆ ಕಡೆ ಈ ಕಡೆ ಮಾಡಿ ಆ ರಗಡ ದುನಿಯಾಗ ದುಡ್ಡು ಗಳಿಸಿದ್ರು ರಗಡ ಎಂಟು ಅಂತ ಬಿಲ್ಡಿಂಗ್ ಕಟ್ಸಿದ್ರು ಊರಾಗ ಅವಾಗ ಮನೆಯಾಗ ತಾಯಿ ಮುದಿಕ್ಕೆ ಏನತ್ತ ಒಕ್ಕಲ್ತನ ಮಾಡ ಮಗನಿಗೆ ಹೇಳ್ತಿರತ್ತ ಮುಂಜಾನೆದ್ದು ಹೇ ಮಗ ಹೇ ಮಗ ಎಪ್ಪಾ ಹೊತ್ತು ಹೊಂಟದ ಹೊತ್ತು ಹೊಂಟದ ಅಕಸ್ಮಾತ ಭಿಕ್ಷುಕರು ಮನೆಗೆ ಬರ್ತಾರ ಮುಂಜಾನೆ ಅದು ಕೂಡ್ಲಿ ಹೊಡೆ ಎತ್ತ ಕಡೆ ನಾಯಿ ಬಾಗಿಲಿಕಟ್ಟತ್ತ ಹೇಳ್ತಿತ್ತ ಮುದುಕಿ ಹದ ನೋಡ್ರಿ ಅಪ್ಪ ಬೇರೆ ಪ್ರಗಡ ಕೊಟ್ಟನಂದ್ರೆ ಭೀ ಮುದುಕಿ ಮರ್ತದ ವಿಚಾರ ವಿಚಾರದ ನೋಡ್ರಿ ಮನೆಯಾಗ ಒಕ್ಕಲ್ತನ ಮಾಡೋನು ಹೇಳ್ತ ಹೊಡೆ ಎತ್ತ ಕಡೆನಾಯಿ ಬಾಗಿಲಿಕಟ್ಟೋಣ ಅವಾಗ ಮಾತಿದ್ದ ನಮ್ಮ ನಮ್ಮವ್ವ ದಾನೇ ಮಾಡಲಾಗ್ಯದ ಇದು ಸತ್ತಂದ್ರೆ ಇದರ ಆತ್ಮಕ್ಕೆ ಶಾಂತಿನೇ ಅತ್ತಿದ್ದ ಇದರ ಎಲ್ವಾ ಇದಕ್ಕೆ ಮುಕ್ತಿನೇ ಆಗೋದಿಲ್ಲತ್ತಿದ್ದ ಇಟ್ಟಾಗದಕ್ಕೆ ಮುಂದೆ ಅನಿವಾರ್ಯ ಮುದುಕಿ ಸತ್ತು ಸತ್ತು ಕೂಡಲಿ ಅವಾಗ ಎಲ್ಲ ನಾಲ್ಕು ಮಂದಿ ಮಕ್ಕಳು ಹೆಣ್ಣರು ಕಾಲತು ಒಯ್ದು ಅದಕ್ಕೆ ಅಂತಿಮ ಸಂಸ್ಕಾರ ಹುರನವ್ರು ಕಾಲದ ಮುಗಿಸಿ ಬಂದರು ಮುಗಿಸಿ ಬಂದು ಕೊಳ್ಳೆ ಮರುದಿನ ಎದ್ದು ಒಕ್ಕಲ್ತನ ಮಾಡೋದು ತಮ್ಮಗೆ ಹೇಳ್ದ ಯಾವ ಹಿರ್ಯ ಅಣ್ಣ ಡೇಶಿ ಏಯ್ ತಮ್ಮ ಬಾಯಿಲಿ ಅಂದ ಯಾಕಣ್ಣ ಯಾಕು ಇಲ್ಲ ಅವನು ಎಲ್ಲವೋ ನಿನ್ನೆ ಸುಟ್ಟು ಬಂದೀವಲ್ಲ ಅವನದು ಆ ಒಂದು ಡೆಬ್ಬೆ ಹೈಕೊಂಡು ಬಾ ಅವ್ನ ಎಲ್ಲವೂ ನಾ ಕಾಶಿಗೆ ಹೋಯ್ತೀನಿ ಅದ ದಾನು ಮುಖ್ಯ ಇರ್ತದಿಲ್ಲ ಇಲ್ಲಿ ತಿಳ್ಕೋದು ವಿಷಯ ಅದ ಅವ್ನು ಕಾಶಿಗೆ ಒಯ್ದು ಆ ಕಾಶಿ ಒಳಗೆ ಆ ನದ್ಯಾಗೆ ಬಿಟ್ಟು ಬಂದೆ ಅಂದ್ರೆ ಅವನ ಆತ್ಮಕ್ಕೆ ಶಾಂತಿ ಸಿಗ್ತದ ಬಾ ಅಂದ ಒಕ್ಕಲ್ತನ ಮಾಡ ಮಗ ಅಂದ ಏ ಅಣ್ಣ ಅವು ಆ ದಾನ ಧರ್ಮ ಏನೂ ಮಾಡಿಲ್ಲ ಅವ್ನು ಕಾಶಿ ಕಾಶಿಗೆ ಹೋಗೋದಿಲ್ಲ ಅದೇನು ಬ್ಯಾಡ ಒಯ್ಬ್ಯಾಡ ಅಂದ ಅವಾಗ ಇವತನ ಏ ಮಗನ ನಾ ಸಾಲಿ ಕಲ್ತ ಡಿ ಸಿ ಆಗಿನಿ ನನ್ಕ ನೀ ಭಾಳ ಶೇಣ್ಯಾ ಏನು ಮಗನ ಹೈ ಬಾ ಅಂದ ಇವ ಇನ್ನು ಅಣ್ಣನ ಮಾತು ಕೇಳಿ ಒಂದು ಡೆಬ್ಬಿ ತೊಗೊಂಡು ಹೋಗಿ ತಾಯಿ ಎಲ್ಲವೂ ಆರಿಸ್ಕೊಂಡು ಡೆಬ್ಬೆ ಹಾಕ್ಕೊಂಡು ತೊಗೊಂಡು ಬಂದ ತಂದು ಹಿರಿಯ ಅಣ್ಣ ಟೀಸಿ ಕೈಯ ಕೊಟ್ಟ ಇವ ತಗೊಂಡ ಬೆಳಗಾವಕ್ಕೆ ಹೋಗಿ ಬೆಳಗಾವದಿಂದ ರೇ ಇದಕ್ಕೆ ವಿಮಾನ ಕೂತ್ ಹೋಗ್ಬೇಕತ್ತ ಇವ ವಿಚಾರ ಮಾಡಿ ಬೆಳಗಾವ್ ತನಕ ಕಾರ್ ಗಾಡಿ ತೊಗೊಂಡು ಹೋದ ಬೆಳಗಾವದಿಂದ ಹೋಗ್ಬೇಕಂತ ಹೇಳತ್ತಿದ್ದ ವಿಮಾನ ಕಡಿಗಾಗಿ ಹೋಗಿತ್ತು ವಿಮಾನ ಟೈಮಿಂಗ್ ತಪ್ತು ಅವಾಗ ಇವ ಅಂದ ವಿಮಾನ ಹೋಗ್ಯದ ಕಾರ್ ಗಾಡಿ ತೊಗೊಂಡು ಏಸ ದಿನ ಹೋಗೋದದ ಬೇಡ ಇವತ್ತೊಂದು ದಿನ ಇಲ್ಲೇ ವಸ್ತಿ ಮಾಡಿ ಹಾಗೂ ಡಿ ಸಿನೇ ಎಲ್ಲಿ ಎಲ್ಲಿಬೇಕಲ್ಲ ದೋಸ್ತರು ಅವನಿಗೆ ಅವಾಗ ಇಲ್ಲೇ ನಮ್ಮ ದೋಸ್ತನ ಅದು ಇಲ್ಲೇ ವಸ್ತಿ ಮಾಡಿ ಹೇಳಿ ದೋಸ್ತನ ಮನೆಯಾಗೆ ವಸ್ತಿ ಮಾಡ್ದ ಮರುದಿನ ಮುಂಜಾನೆದ್ದು ಡಬ್ಬೆ ತೊಗೊಂಡು ಕಾಶಿಗೆ ಹತ್ತಿ ವಾದ ಹೋಗಿ ಅಲ್ಲಿ ಸ್ವಾಮಿಗಳು ಇರ್ತಾರಲ್ಲಿ ಈಗ ಇನ್ನೂ ನೋಡಿರಿ ನೀವು ಕಾಶಿ ಒಳಗೆ ಅವ್ರು ಅಂತಿಮ ಸಂಸ್ಕಾರ ಮಾಡೋರು ಇರ್ತಾರಲ್ಲಿ ಅವಾಗ ಅವ್ರ ಒಯ್ದು ಇವು ಎಲ್ಲೂ ಕೊಟ್ಟ ಇವ ಡಿ ಸಿ ಏನಂತ ಇವು ನಮ್ಮ ತಾಯಿ ಎಲ್ಲ ಹೋದವ್ರಿ ಇವಕ್ಕೇನು ಮಂತ್ರ ಇವಕ್ಕೇನು ಪೂಜೆ ಮಾಡಿ ಇವಕ್ಕೇನು ಸಂಸ್ಕಾರ ಕೊಡ್ಬೇಕು ಕೊಟ್ಟು ಈ ನದ್ಯಾಗ ಕೂಡಿಸಿಬಿಡ್ರಿ ನಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದಂದ ಅವಾಗ ಯಾಕಲ್ತಾರ್ರಿ ಅಂತ ಹೇಳಿ ಸ್ವಾಮಿಗಳ ತಗೊಂಡು ಡಬ್ಬಿ ತೆರದ್ ನೋಡ್ತಾರ ಡಬ್ಬಿಯಾಗ ಎಲು ಇದ್ದಿದ್ದಿಲ್ಲ ಕಳ್ಳಿ ಬ್ಯಾಳಿದ್ದು ಅದ ಕಳ್ಳಿ ಬ್ಯಾಳಿದ್ದು ಅವ್ರು ಬೈಲಕ್ಕ ಸ್ವಾಮಿಗಳ ಏನ್ರಿಯ್ ಡಿ ಸಿ ಸಾಹೇಬ್ರ ನಮ್ಮ ಮೌನ ಎಲ್ಲುವದ ಇವಕ ಕಾ ಇಲ್ಲಿ ಪೂಜೆ ಮಾಡಿ ಬಿಡ್ರಿ ಅತ್ ನೀವು ಕೊಟ್ಟಿರಿ ಇದ್ರ ನೋಡಿದ್ರೆ ಕಡ್ಲಿ ಬ್ಯಾಳೆ ಅದಾವ ಹೆಂಗ ರೀ ಅತ್ ಕೇಳಿದ್ರು ಅವ ಅಂದ ಘಾತಾಯ್ತಲ್ಲೋ ಸುಳಿ ಮಗನ್ ಅಂದ ನಮ್ಮ ದೋಸ್ತನ ಮನ್ಯಾಗ ಸಂಜೆ ಮಾಡಿ ನಿನ್ನೆ ವಸ್ತಿ ಮಾಡಿನಿ ಅಲ್ಲೇ ಡಬ್ಬಿ ಬದಲಾಗಿರ್ಬೇಕಂದ ನೀವು ಅದ ಅಲ್ಲೇ ಡೆಬ್ಬಿ ಬದಲಾಗಿರ್ಬೇಕು ಅಂದವನೇ ಅವಾಗ ಹೊಳ್ಳಿ ಬೆಳಗಾವಿಗೆ ಬಂದ ಬಂದು ದೋಸ್ತ ಕೇಳ್ದ ಏಯ್ ದೋಸ್ತ ನನ್ನ ಡೆಬ್ಬಿ ಬದಲಾಗ್ಯದ ನೋಡು ಮತ್ತು ಆ ಡೆಬ್ಬಿ ಎಲ್ಲ ತಂದು ಕೊಡು ಅಂದ ಅವಾಗ ಏನಿದ್ದು ಅದ್ರಾಗತ್ತು ಕೇಳ್ದೆ ಏನಿಲ್ಲ ನಮ್ಮ ತಾಯಿ ಅಲ್ವ ಕಾಶಿಗೆ ತೊಗೊಂಡು ಹೊಂಟಿದ್ದೆ ಅದನ್ನು ಡೆಬ್ಬಿ ಬದಲಾಗಿ ಬ್ಯಾಳಿ ಬಂದವ ಹೋ ದಮ್ಮ ನಮ್ಮ ಮನೆಗೆ ನನ್ನ ಹೆಂಗಸ್ ಅಂದ ಭಾಳ ಬೇರೆ ಕ ನಾನು ಹೇಳ್ತೀನಿ ಈ ಹೆಣ್ಮಕ್ಳು ಚಟ್ಟನ ಇರ್ತದೆ ನಿಂಬಲ್ಲೇನ ಹಂಗೇನು ಇರಲಿಕ್ಕಿಲ್ಲ ನಮ್ಮ ಕಡೆ ನಮ್ಮ ಮನೆ ಏನಾರ ನೋಡ್ಬೇಕು ನಾವು ಯಾರ್ದಾಗೆ ತೊಗೊಂಬರ್ಲಕ್ಕ ಅದು ಬೀಚ್ ನೋಡುತ್ತೆ ನಾವು ಮನ್ಸು ಸಮಾಧಾನ ಆಗಲ್ಲ ಅದ ಅವಾಗ ಒಂದ ನಾನು ಹೇಳ್ತೇನೆ ಭಾಳ ಬೇರೆ ಅದ ರೀ ಮತ್ತು ನೋಡೋಣ ಅಕಸ್ಮಾತ್ ಎಲ್ಲಿ ಕೇಳ್ತೀನಿ ಅಂತ ಹೇಳಿ ಹೋಗಿ ಅಂದ ಏಯ್ ನಿನ್ನ ನಮ್ಮ ದೋಸ್ತನ ಡೆಬ್ಬಿ ಉಳಿದಂತ ಡಬ್ಬಿ ಬದಲಾಗ್ಯದತ್ತ ಆ ಡಬ್ಬಿ ಎಲ್ಲಿಟ್ಟಿ ಅಂತ ಕೇಳ್ದಿವ ಅವಾಗ ಅಕ್ಕಿ ನನ ಬೇಕು ಹೇ ಅದೇ ಆದ್ರೆ ದೋಸ್ತಾ ಅದ್ರ ಬೆಂಕಿ ಹಚ್ಚಲಿ ಎಲ್ಲೇ ಬರೋಕೆ ನಿಷೇಧ ದಾಬಾದ ತಿಂದು ಬಂದಂಗೆ ಕಾಣ್ತದ ಒಟ್ಟು ಎಲ್ಲೂ ಡೆಬ್ಬ್ಯಾ ಹಾಕೊಂಬಂದ ಅದೇ ಕೇಳಿ ಒಯ್ದು ಘಟ್ರಕ್ಕೆ ಹೋಗಿದ್ದೀನಿ ಅಂದ್ರೆ ಅಕ್ಕಿ ಅದು ಹೌದು ಕೆಟ್ಟ ಹೋಗುದಿಲ್ಲ ನಾನು ಇವನಿಗೆ ಇನ್ನು ಅನಿವಾರ್ಯ ಆಯಿತು ಮತ್ತು ಹೊಳೆ ಊರಿಗೆ ಬಂದ ಊರಿಗೆ ಬಂದ ಒಕ್ಕಲ್ತನ ಮಾಡ ತಮ್ಮಗಂದ ಐ ನೀ ಅಂದಂಗೆ ಎಲ್ಲೂ ಅವನು ಕಾಶಿಗೆ ಹೋಗಲಿಲ್ಲ ಅವ್ನು ಪೂದಿಯರೆ ಬಾ ಅದನ್ನ ಒಯ್ದು ಬಿಟ್ಟು ಅಂದ ಅವಾಗ ಮಾಂದ ನಿನ್ನೆನೆ ಹೋಗಲ್ಲ ತಿಳಿ ನಾನು ಆದರೂ ಒಯ್ದಿದ್ದಿ ಅವ್ನು ಪೂದಿ ಸಹಿತ ಹೋಗೋದಿಲ್ಲ ಅವ್ನು ಬಸ್ ಮಾ ಹೋಗೋದಿಲ್ಲ ನೀನು ನೋಡಂದ ಏಯ್ ಮಗನ ನಕ ಭಾಳ ಶನಿದೆ ತೊಗೊಂಬ ಅಂದ ಐವತ್ತು ತೊಲಿದ ಬಂಗಾರ ಡೆಬ್ಬಿ ಮಾಡ್ಸಿದ ಡಿ ಸಿ ರಗಡ್ರ ಹಾಕಿತ್ತು ಅದಕ್ಕೆ ಅವನ ತಾಯಿ ಬಸ್ ಮಾ ಅದ್ರೊಳಗೆ ಹೈಕೊಂಡು ಒಯ್ಲಕ್ಕ ಐವತ್ತು ತೊಲಿದ ಬಂಗಾರ ಡೆಬ್ಬಿ ಮಾಡ್ಸ್ದ ಮಾಡಿಸಿ ಅವನು ಬಸ್ ಮಾತ್ರ ಒಳಗೆ ಹಾಕಿಕೊಂಡ ಈ ಸಲ ನಾವು ಒಬ್ಬನೇ ಹೋಗೋದು ಬೇಡ ನಾವು ನಾಲ್ಕು ಮಂದಿ ಅಣತಮ್ಮದೇವರು ನಮ್ಮ ನಾಲ್ಕು ಮಂದಿ ಅಣತಮ್ಮದೇ ಹೆಣ್ಣರು ಓಣೇನವ್ರು ಕರ್ಕೊಂಡು ಹೇಳಿ ನಾಲ್ಕು ಬುಲೋರ್ ನಾಲ್ಕು ಸ್ಕಾರ್ಪಿಯೋ ಮುಗಿಸ್ಕೊಂಡು ಒಂದು ಐವತ್ತು ಶಂಬರಿ ಮಂದಿ ಕಲ್ತು ಕಾಶಿಗೆ ಹೋದರು ಹೋಗಿ ಆ ಕಾಶಿ ಒಳಗೆ ನದಿ ಒಳಗೆ ಅವರು ಮ್ಯಾಲ ಜಳಕ ಮಾಡ್ಲಕತ್ರು ನಾಲ್ಕು ಮಂದಿ ಗಂಡದೇರು ಇವ್ರು ನಾಲ್ಕು ಮಂದಿ ಹೆಂಡ್ರ ತೆಳ ಜಳಕ ಮಾಡ್ಲಕ್ಕ ಸ್ವಾಮಿಗಳ ಕೈಯಾಗ ಆ ಡೆಬ್ಬಿ ಕೊಟ್ಟರು ಏನಂತ ಸ್ವಾಮಿಗಳು ನಮ್ಮ ತಾಯಿ ಬಸ್ಮಾದ್ರ ಇದ್ರಾಗ ಇದನ್ನು ಇಲ್ಲೇ ಅದಕ್ಕೆ ಪೂಜೆ ಮಾಡಿ ಇದಕ್ಕೆ ನದಿಯಾಗ ಕೂಡಿಸಿಬಿಡ್ರಿ ನಾನು ಯಾಕೆ ಅಲ್ಲಿ ತರ ಅಂತೇಳಿ ತೊಗೊಂಡ್ರು ಅವರು ಅದಕ್ಕೇನು ಪೂಜೆ ಮಾಡ್ಬೇಕು ಮಾಡಿ ಅದಕ್ಕೆ ಅಲ್ಲೇ ನದಿಯಾಗ ನೀರು ಬಿಟ್ಟರು ನೀರು ಡಬ್ಬಿ ಬಿಟ್ಟರು ಅದು ಸೌಕಾಸ ಹರ್ಕೊತು ಇವರು ಹೋಗಿ ಮ್ಯಾಲ ಜಳಕ ಮಾಡ್ಕೊತ ಅಲ್ಲಿ ಬಿಟ್ಟಾರ ಇವರು ಹೆಂಡ್ರ ತೆಳ ಜಳಕ ಮಾಡ್ಲಕ್ಕಿಲ್ಲ ಸಣ್ಣಗೆ ಹರ್ಕೊಂಡು ಹೋಗಿ ಏನು ಒಕ್ಕಲ್ತನ ಮಾಡವನು ಹೇಳ್ತಿದ್ದಾಳಲ್ಲ ಅಕ್ಕಿಳು ಕಡೆಗೆ ಹೋಯ್ತು ಅಕ್ಕಿ ಅಂದಳು ಇದು ಡಬ್ಬಿ ಅಂತ ಹೇಳಿ ಅವು ಹೆಣ್ಮಕ್ಳು ಚಟನ್ ಇರ್ತಾವೆ ಹಂಗೆ ಡಬ್ಬಿ ತಗೊಂಡು ಒಳಗೆ ಓತ್ಕೊಂಡೇ ಬಿಟ್ಟರು ಮತ್ತೆನ ಹೌದಾ ಹಿಂಗೆ ಚಟನಿ ಇರ್ತದೆ ತಗೊಂಡು ಒಳಗೆ ಒತ್ಕೊಂಡಳು ಒಳಗೆ ಒತ್ಕೊಂಡು ಕೂಡಲೇ ಅವಾಗ ಯಾರಿಗೆ ತೋರಿಸ್ಲಿಲ್ಲ ಎಲ್ಲ ಪೂಜೆ ಪುನಸ್ಕಾರ ಮಾಡಿ ಊಟ ಉಪಚಾರ ಮಾಡ್ಕೊಂಡು ಹೊಳೆ ಊರಿಗೆ ಬಂದರು ಊರಿಗೆ ಬಂದು ಕೂಡಲೇ ಅವಾಗ ಡಿಶಿ ಅಂದ ಏನಂದ ಹಾಂ ಏಯಪ್ಪ ಬರ್ರವ ಕಾಶಿಗೆ ಹೋಗಿ ಬಂದೆವು ಒಂದು ಐದು ಹತ್ತು ನಿಮಿಷ ಕುಂದ್ರಿ ಚಾಗಿ ಮಾಡಿಸ್ತೀನಿ ಚಾಗಿ ಮಾಡಿ ಕುಡ್ದು ಹೋಗ್ರ ಒಣೆನವ್ರಿಗೆ ಕುಂದ್ರಸ್ದ ಎಲ್ಲರಿಗೆ ಚಹಾ ಮಾಡಿದ್ರು ಕುಡಿದ್ರು ಕುಡಿದು ಅವಾಗ ಆ ಸಣ್ಣವ್ನು ಹೇಳ್ತಿವಿ ಸುಮ್ಮನೆ ಕುಂದ್ರಲಿಲ್ಲ ಏನತ್ತ ಹಿರೇವನಿಗೆ ಬಾವು ಹೋದತ್ತ ಮಾಮಾ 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 ಅಂದರು ಯಾಕತ್ತಂಗಿ ತಂಗಿ ಏನಾಗ್ಯದ ಮಾಮಾ ನೀವು ಮಾಡಿದ ಭಕ್ತಿ ನೋಡಿ ಆ ಸಾಕ್ಷಾತ್ ಕಾಶಿ ವಿಶ್ವನಾಥ ಬಂಗಾರ ಡೆಬ್ಬೆ ಆಗ ಅವನ ಆಧಾರ್ ಕೊಟ್ಟ ಹಚ್ಕೋರುತ್ತೇಳ್ಕೊಟ್ಟಿ ಓ ಹೋಯ್ತೇನ್ರಿ ಹೋಯ್ತೇನು ಹೋಗಲಿಲ್ಲ ಹೋಗಲಿಲ್ಲ ಇಲ್ಲಿ ಕಾರಣ ಏನೈತಿ ಅಂತ ಕೇಳಿದಾರ ದಾನ ಧರ್ಮದ ಮಹತ್ವ ತಿಳ್ಕೊಬೇಕಾಗ್ಯದ ದಾನ ಎಷ್ಟು ಮುಖ್ಯ ಅದಂದ್ರೆ ಆ ಮುದುಕಿ ದಾನ ಮಾಡಿತ್ತಂದ್ರೆ ಆಕೆ ತಾನೇ ಕಾಶಿಗೆ ಹೋಗ್ತಿದ್ವು ಅದು ಮಾಡಲಿಲ್ಲ ಸುಮಿತ್ರಬಾಯಿ ಬಿಡಿಸ್ಕೊತ ಬಾ ಅದನ್ನು ಬಿಟ್ಟಾಳ ಅಲ್ಲಿ ಅದನ್ನಾಯ್ತು ಅಲ್ಲಿ ಪುಕ್ಕಳು ಹೋಯ್ತು ಇನ್ನು ಮುಕ್ಕಳು ಹೋಯ್ತು ಇವ್ಯನು ಬೇಕಾಗಿಲ್ಲ ಈಗ ನೋಡ್ತೀನಿ ನೋಡ್ತೀನಿ ಇವು ನಮಗೆ ಬೇಕಾಗಿಲ್ಲ ಇವು ನಮಗೆ ವಿಷಯ ಬರೋನ ಅಲ್ಲ ಅದು ಅದಕ್ಕಾಗಿ ಇಲ್ಲಿ ನಮ್ಮ ತಂಗಿ ಏನೋ ಮೂಡ ಅಪ್ಪಾಗಿ ಜರ ವಿಷಯಕ್ಕೆ ಜ್ವರ ಹೆಚ್ಚಕ್ಕೆ ಮಾಡ್ಕೊಳಕತ್ತಾಳ ಈ ಕಳ ಮಗ ಈ ಎತ್ತು ಕೊಟ್ಟು ಏನಾರು ಎಬ್ಬಸ್ತಾನ ಪಳೆ ಆತ ನಾ ಬಡದಾಡಾಗತ್ತೀನಿ ಇದು ಇದ್ದರೆ ಆ ಟೊಂಕ ಹೋಗ್ಯಾದ್ರಿ ಏನ ಏನ ಲಗ್ನ ಆಗಿಲ್ಲ ಏನೂ ಇಲ್ಲ ಇವ ಬಹುತೇಕ ಜರ ಎದ್ ನಿಂದಿರ್ತಮ್ಮ ನೀ ಹೇಳ್ತೀನಿ ನೀ ಎದ್ ನಿಂದ್ರೆ ಹೇಳ್ತೀನಿ ಏ ಎದ್ ನಿಂದ್ರಿ ಬಹುತೇಕ ಇವ ಬಹಳ ಆತ್ಮೀಯ ಕಲಾವಿದರಿ ಇವರಪ್ಪ ತೊರವಿ ಲಕ್ಕಣ್ಣ ತೇಳಿ ಬಹುತೇಕ ಅವನಂಗ ಈಗ ಮಾಳಿಂಗ್ರಾಯನ ಮಠ ಮನೆ ಒಳಗ ಹಾಡುವಂತ ಕಲಾವಿದರು ಮ ಅವ್ರ ಅಪ್ಪನ್ನ ನೋಡಿ ಭಾಳ ಜನ ಅದಾರ ಅಂಥ ಒಳ್ಳೆಯ ಕಲಾವಿದರು ಬಹುತೇಕ ಗೌಡ್ರು ಸತ್ತಾಗ ಅವ್ರ ಅಪ್ಪ ಒಂದು ಪದ್ಯ ಹಾಡಿದ್ರೆ ಗೌಡ್ರ ಬಗ್ಗೆ ಅದು ಹೆಮ್ಮೆ ಪಡಬೇಕು ಅಂಥವ್ನ ಮಗ ಇವ ಈ ಮಗ ಇದ್ರೆ ಅವ್ರ ಅಪ್ಪ ಇನ್ನ ನೋಡಿದ್ರೆ ಬಹುತೇಕ ಇವ್ನ ಕ ಕಾಣ್ತಾನೆ ಈ ಮಗ ಇದ್ರೆ ಟೊಂಕ ಹೋಗಿ ಬೀಳಕತ್ತಾಗಲ್ಲ ಎಲ್ಲಿ ಭಾಳ ಸಂತೋಷ ಅದ ಎಲ್ಲಿವರೆಗೆ ನಮ್ಮ ಮಾತನ್ನು ಕೇಳಿದಕ್ಕಾಗಿ ತುಂಬ ಧನ್ಯವಾದಗಳನ್ನ ಅರ್ಪಿಸ್ಕೊಂಡ ಹಾಂ ಮೂರಗ ನುರದ ಮೊತ್ತ ಬರ ಕವಿತಾ ಮಾಸ್ತರ ಗಂಡರ ಕವಿಗರು ನನಗೆಲ್ಲ ಚಂದ್ರಮಾಸ್ತರ ಗಂದರ ಕವಿಗರು ಕಂದ ಮೌನೇಶ ಹಾಡಿ ತಿಳಿಸರು ನನ್ನಪ್ಪ ಸಿದ್ದೇಶ್ವರನ ಈ ವೇಸ್ತಾರೋ హాడి తీసారు నన్నప్ప పశ్చేశ్వర ఏ దేవా ಚಂದ್ರ ಮೊದಲ ಗಂಧರ ಕವಿಗರು ಚಲೋ ಎಲ್ಲ ಚಂದ್ರ ಮೊದಲ ಗಂಧರ ಕವಿಗರು ಕಂದ ಮೌನೇಶ ಹಾಡಿ ತಿಳಿಸರು ನನ್ನಪ್ಪ ಸಿದ್ದೇಶ್ವರನ ಹೇವಿಸ್ತಾರೋ ಹುಡುಗಿ ಮರೆಯ ಹಾಡಿ ತಿಳಿಸರು ನನ್ನಪ್ಪ ಸಿದ್ದೇಶ್ವರನ ಹೇವಿಸ್ತಾರೋ आपाजी ah, जगातगदन hey. hey.